Good morning friends. ಇಲ್ಲಿಯವರೆಗೂ ನಾವು present tense, past tense and future tense ನೋಡ್ಕೊಂಡಿದ್ದೀವಿ, ತಿಳ್ಕೊಂಡಿದ್ದೀವಿ. ಅವುಗಳ ಜೊತೆಗೆ ನಾವು present perfect tense ಮತ್ತು ಪ್ರೆಸೆಂಟು ಪರ್ಫೆಕ್ಟು ಕಂಟಿನ್ಯೂಸು ಬಗ್ಗೆ ತಿಳ್ಕೊಬೇಕಾಗುತ್ತೆ. ಜೊತೆಗೆ ನಾವು ಎಲ್ಲೆಲ್ಲಿ ಆ್ಯಂಡು ಬಟ್ಟು ಹೇಗೆ ಉಪಯೋಗ ಮಾಡಬೇಕು ಅಂತ ತಿಳ್ಕೊಬೇಕಾಗುತ್ತೆ. ಅವುಗಳನ್ನ ಮುಂದೆ ನೋಡೋಣ. Present perfect tense ಮತ್ತೆ ಮಾಡ್ತೀನಿ. ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ನ ಅಂತ ಮೊದಲು ನಾವು ಮೂರು ಟೆನ್ಸನ್ನು ನೋಡ್ಕೊಂಡಿದ್ವಿ. ಅವುಗಳಂದರೆ present tense, past tense, future tense. ಇಲ್ಲಿ ನಾವು ಮೂರು ಟೆನ್ಸಸ್ಸು ಅಂದರೆ ಮೂರು ಕಾಲಗಳನ್ನು ನಾವು ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಕ್ಷಮಿಸಿ, ಅಲ್ಲಿ ಎರಡು ಪ್ರಮುಖ ಟೆನ್ಸಸ್ ಇದೆ, ತಪ್ಪಾಗಿದೆ. ಇದು ಮೂರು ಪ್ರಮುಖ ಟೆನ್ಸಸ್ಸು ಅಥವಾ ಮೂರು ಪ್ರಮುಖ ಕಾಲಗಳಾಗಿತ್ತು, ತಪ್ಪಾಗಿದೆ, ಕ್ಷಮಿಸಿ, ಕ್ಷಮಿಸಿ, ತಪ್ಪಾಯಿತು. ಎರಡು ಪ್ರಮುಖ ಟೆನ್ಸಸ್ ಬಗ್ಗೆ ಹೇಳಬೇಕಿತ್ತು. ಎರಡು ಪ್ರಮುಖ ಟೆನ್ಸಸ್ ಬಗ್ಗೆ ನಮ್ಗೆ ಗೊತ್ತಾಗಿದೆ. ಎರಡು ಪ್ರಮುಖ ಟೆನ್ಸಸ್ಸು ಅಂದರೆ ಸಿಂಪಲ್ ಟೆನ್ಸಸ್ಸು ಮತ್ತು ಕಂಟಿನ್ಯೂಸ್ ಟೆನ್ಸಸ್ಸು ಅಂತ ಎರಡಿವೆ. ಸಿಂಪಲ್ಲು ಟೆನ್ಸಸ್ಸು ಮತ್ತು ಕಂಟಿನ್ಯೂಸು ಟೆನ್ಸಸ್ಸು ಅಂತ ಹೇಳುವ ಎರಡು ಪ್ರಮುಖ ಟೆನ್ಸಸ್ಸು ಅಂತ ಹೇಳ್ತಾ ಇದ್ದೆ, ಹೇಳಿದ್ದೀನಿ. ಮೇಲೆ ಹೇಳಿದ್ದೀನಲ್ಲ, ಎರಡು ಪ್ರಮುಖ ಟೆನ್ಸಸ್ಸಲ್ಲಿ ಕರೆಕ್ಟ್ ಇದೆ. ಅದೇ ಅವುಗಳಂದರೆ ಸಿಂಪಲ್ ಟೆನ್ಸಸ್ಸು, ಕಂಟಿನ್ಯೂಸ್ ಟೆನ್ಸಸ್ ಆಗುತ್ತೆ. ಸಿಂಪಲ್ ಟೆನ್ಸಸ್ಸಲ್ಲಿ ಹೇಳ್ಬೇಕಾದ್ರೆ ಸಿಂಪಲ್ಲು ಟೆನ್ಸಸ್ಸಲ್ಲಿ ಮೂರು ಭಾಗಗಳಿವೆ. ಅವುಗಳಂದರೆ simple present tense, second one is simple past tense, third one is simple future tense. ಈ ಮೂರು ಟೆನ್ಸಸ್ಗೆ ಸಂಬಂಧಪಟ್ಟ ವಾಕ್ಯವನ್ನು ಸಿಂಪಲಾಗಿ ಹೇಳಿದ್ದು ನೋಡ್ಕೊಳ್ಳಿ. ಸಿಂಪಲ್ಲು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ I go, I go ಅಂದರೆ ನಾನು ಮಾಡುತ್ತೇನೆ. ಸಿಂಪಲ್ಲು ಪಾಸ್ಟ್ ಟೆನ್ಸಲ್ಲಿ I did ಅನ್ಬೇಕು, ಅಂದರೆ ನಾನು ಮಾಡಿದೆ ಅಂತ ಆಗುತ್ತೆ. ಸಿಂಪಲ್ಲು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ I will do ಅಂದರೆ ನಾನು ಮಾಡ್ತೀನಿ ಅಂತ ಆಗುತ್ತೆ. ಇದು ಎಲ್ಲ ಸಿಂಪಲ್ಲು ಟೆನ್ಸಲ್ಲಿ ಹೇಳೋಕ್ಕಾಗುತ್ತೆ. ಇಲ್ಲಿವರೆಗೂ ನಾವು ಸಿಂಪಲ್ಲು ಟೆನ್ಸನ್ನ ತಿಳ್ಕೊಂಡಿದ್ದೀವಿ. ಮುಂದೆ ನಾವು ಸಿಂಪಲ್ಲು ಕಂಟಿನ್ಯೂಸು ತಿಳ್ಕೊಬೇಕಾಗುತ್ತೆ. ಅಂದರೆ ಕಂಟಿನ್ಯೂಸು ಟೆನ್ಸಸ್ನ ಮತ್ತು ಅವುಗಳ ವಾಕ್ಯಗಳನ್ನ ತಿಳ್ಕೊಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಕಂಟಿನ್ಯೂಸು ಟೆನ್ಸು ಅಂದರೆ ಕನ್ನಡದಲ್ಲಿ ING ಇದ್ದರೆ ಅದು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ಕಂಟಿನ್ಯೂಸು ಟೆನ್ಸಲ್ಲಿ ಫೋರ್ತ್ ಒನ್ನು ಅಥವಾ ಫಸ್ಟ್ನೇದು ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ. ಅಂದರೆ ಅದಕ್ಕೆ ಸಂಬಂಧಪಟ್ಟ ವಾಕ್ಯ ಹೇಳ್ಬೇಕಾದ್ರೆ I am doing ಅಂದರೆ ನಾನು ಮಾಡುತ್ತಿದ್ದೇನೆ. ಪಾಸ್ಟು ಕಂಟಿನ್ಯೂಸು ಟೆನ್ಸಲ್ಲಿ ಹೇಳ್ಬೇಕಾದ್ರೆ I was doing ಅಂದರೆ ನಾನು ಮಾಡುತ್ತಿದ್ದೆ, ಅಂದರೆ ಹಿಂದೆ ಮಾಡ್ತಿದ್ದೆ ಆಗುತ್ತೆ. ಹಿಂದೆ ಮಾಡ್ತಿದ್ದೆ ಅನ್ನಲಿಕ್ಕೆ ನಾವು ಪಾಸ್ಟ್ ಕಂಟಿನ್ಯೂಸು ಟೆನ್ಸ್ ಹೇಳಬೇಕಾಗುತ್ತೆ. ಇಲ್ಲಿ ING ಸೇರಿಕೊಂಡಿದೆ. ನಂತರ ಫ್ಯೂಚರು ಕಂಟಿನ್ಯೂಸು ಟೆನ್ಸ್ ಹೇಳ್ಬೇಕಾದ್ರೆ I will be doing ಅಂದರೆ ನಾನು ಮಾಡುವೆ ಅಥವಾ ನಾನು ಮುಂದೆ ಮಾಡುತ್ತೇನೆ ಅಂತ ಆಗುತ್ತೆ. ಇವತ್ತು ಈಗ ನೀವು ಸಿಂಪಲ್ ಟೆನ್ಸು ಮತ್ತು ಕಂಟಿನ್ಯೂಸು ಟೆನ್ಸನ್ನು ತಿಳ್ಕೊಂಡಿದ್ರ ಅಂದ್ಕೊಂಡಿದ್ದೀನಿ. ಕಂಟಿನ್ಯೂಸು ಟೆನ್ಸ್ ಅಂದರೆ ವರ್ಬಿನ ಮುಂದೆ ING ಸೇರಿಸಿದರೆ ಅದು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ಇದು ಸಾಮಾನ್ಯ ವಿಷಯ ಅಥವಾ ಕಾಮನ್ ಆಗಿ ಹೇಳ್ಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿರುವ ಟೆನ್ಸಸ್ಗಳನ್ನ ತಿಳಿಯೋಣ ಮತ್ತು ಕಂಡುಹಿಡಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದ್ರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡು ಆಮೇಲೆ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. My last word is thank you very much.